ಕೋಲಾರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶದಲ್ಲಿ ಮಾರಾಮಾರಿ. ಶಾಸಕರುಗಳ ನಡುವೆಯೇ ಕೈ ಕೈ ಮಿಲಾಯಿಸಿದ ಕಾರ್ಯಕರ್ತರು. ಕೆಎಚ್ ಮುನಿಯಪ್ಪ ಹಾಗೂ ರಮೇಶ್ ಕುಮಾರ್ ಬೆಂಬಲಿಗರ ನಡುವೆ ಮಾತಿನ ಚಕಮಕಿ. ಕೋಲಾರ ನಗರದ ಹೊರವಲಯದ ನಂದಿನಿ ಪ್ಯಾಲೇಸ್ನಲ್ಲಿ ನಡೆಯುತ್ತಿರುವ ಸಮಾವೇಶ. ಸಮಾವೇಶ ಆರಂಭಕ್ಕೂ ಮೊದಲೇ ಶುರುವಾದ ಗಲಾಟೆ. ಕಾಂಗ್ರೆಸ್ ಪಕ್ಷದ ವಿರುದ್ಧ ಕೆಲಸ ಮಾಡಿದವರನ್ನು ವೇದಿಕೆ ಮೇಲೆ ಕೂರಿಸಿದ್ದೀರಿ ಎಂದು ಶುರುವಾದ ಗಲಾಟೆ. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಲಕ್ಷ್ಮೀನಾರಾಯಣ ಮೇಲೆ ಕೈ ಮಾಡಿ ಸಭೆಯಿಂದ ಹೊರತಳ್ಳಿದ ಕೆಲ ಕಾರ್ಯಕರ್ತರು.
ಅಲ್ಲ, ಲೋಕಸಭೆ ಚುನಾವಣೆಯಲ್ಲಿ ಪಕ್ಷದ ವಿರುದ್ಧ ಕೆಲಸ ಮಾಡಿದ್ರೆ ಅಂತ ಹೇಳ್ತಾ ಇದ್ದಾರೆ ಅವರೆಲ್ಲ.
ವರದಿ ನವೀನ್ ಕಿರಣ್, ಚಿಂತಾಮಣಿ.
ಕಾಂಗ್ರೆಸ್ ಕೆಲವರು ನಾಯಕರೆಲ್ಲ ಹೇಳ್ತಾ ಇದ್ದಾರೆ.
ನಿಂತ್ಕೋಣ, ಇಲ್ಲ ಎರಡು ನಿಮಿಷ ನಿಂತ್ಕೋಣ. ಸರ್, ಅಲ್ಲೇ ಸರ್, ಹೇಳಿ ಸರ್, ಏನ್ ಸರ್ ಆಗಿದ್ದು?
ಅಲ್ಲ, ಇಂಥದ್ದು ಘಟನೆ ನಿರೀಕ್ಷೆ ಮಾಡಿದ್ರೆ ಇವತ್ತೇನಾದ್ರು? ಯಾಕಂದ್ರೆ ಏ, ಹಲ್ಲೆ ಮಾಡಕ್ ಬರ್ತಾ ಇದಾರೆ ಅಂತ. ಹಾ, ಹಲ್ಲೆ ಮಾಡ್ತಾ ಇದಾರಲ್ಲ ಸರ್.
ಮಂಜಣ್ಣ, ಮಂಜಣ್ಣ, ಹಿಂದೆ ಬಾ ಮಂಜಣ್ಣ.
ಯಾಕೆ ಸರ್ ನಿಮ್ಮೆಲ್ಲ ಟಾರ್ಗೆಟ್ ಮಾಡಿದಾರ?
ಸರ್, ಏನೇ ಸಭೆಯಲ್ಲಿ ಏನಾಯ್ತು ಸರ್ ಇವತ್ತು? ಅಲ್ಲ, ಅವ್ರು ಏನು ಗಲಾಟೆ ಮಾಡಕ್ಕೆ ಹೊರಗಡೆ ಹೋಗ್ತಾ ಇದ್ದಾರೆ, ಹೊರಗಡೆ ಕಳಿಸಿದ್ರು ನಿಮ್ಮನ್ನೆಲ್ಲರನ್ನು.
ಅಲ್ಲ, ನಿಮ್ಮನ್ನೇ ಟಾರ್ಗೆಟ್ ಮಾಡ್ದಂಗಿದಾರಲ್ಲ ಸರ್, ಏನ್ ಸರ್ ಉದ್ದೇಶ? ಹಾ.
ಅಲ್ಲ, ಲೋಕಸಭೆ ಚುನಾವಣೆಯಲ್ಲಿ ಪಕ್ಷದ ವಿರುದ್ಧ ಕೆಲಸ ಮಾಡಿದ್ರಿ ಅಂತ ಹೇಳ್ತಾ ಇದ್ದಾರೆ ಅವರೆಲ್ಲ. ಕಾಂಗ್ರೆಸ್ ಕೆಲವರು ನಾಯಕರೆಲ್ಲ ಹೇಳ್ತಾ ಇದ್ದಾರೆ.
ನಿಂತ್ಕೋಣ, ಇಲ್ಲ ಎರಡು ನಿಮಿಷ ನಿಂತ್ಕೋಣ, ಆಯ್ತಾ?
ಪಕ್ಷ ವಿರೋಧಿ ಚಟುವಟಿಕೆಗಳು ಮಾಡಿದರು ಅಂತವ್ರನ್ನ ದಯಮಾಡಿ ಹೇಳಿ. ಇವತ್ತು ನಿಮಗೆ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಯಾರು ಪಕ್ಷ ದ್ರೋಹವನ್ನ ಮಾಡಿ ಪಕ್ಷಕ್ಕೆ ಮೋಸ ಮಾಡಿದಾರೋ ಅವರನ್ನ ಇಟ್ಕೊಳ್ಳುವಂತ ಪ್ರಶ್ನೆನೇ ಇಲ್ಲ. ದಯಮಾಡಿ ಸ್ವಾವಲಂಬನೆ ಮಾಡಿ ನಾನು ನಿಮ್ಮೆಲ್ಲ ಅನಿಸಿಕೆಗಳನ್ನ ಕೇಳಿಕೊಂಡು ನ್ಯಾಯ ಒದಗಿಸಬೇಕು ಅಂತಾನೆ ಇವತ್ತು ನಾನು ಇಲ್ಲಿ ಬಂದಿರತಕ್ಕಂಥದ್ದು. ಸನ್ಮಾನ್ಯ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೆ ಕಳಿಸ್ಕೊಟ್ರೆ ಏನಕ್ಕಪ್ಪ ಅಂತಂದ್ರೆ, ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಲ್ಲಿ ಎಲ್ಲವೂ ಸರಿಯಾಗಿಲ್ಲ, ಅದನ್ನು ಸರಿಯಾಗಿ ಸೂಕ್ಷ್ಮವಾಗಿ ಪರಿಗಣನೆಗೆ ತೆಗೆದುಕೊಂಡು ನನ್ನ ಜೊತೆಯಲ್ಲಿ ಕೆಪಿಸಿಸಿ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳು ಬಂದಿದ್ದಾರೆ. ನಿಮ್ಮ ಅನಿಸಿಕೆ ಒಂದು ನಿಮಿಷ.
ಏ, ಹಲ್ಲೆ ಮಾಡಕ್ ಬರ್ತಾ ಇದಾರೆ ಅಂತ. ಹಾ, ಹಲ್ಲೆ ಮಾಡ್ತಾ ಇದಾರಲ್ಲ ಸರ್. ಗಲಾಟೆ ಆಗ್ತಾ ಇದೆ, ನಡೀರಿ.